ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆಲ್ಲರೂ ಹೇಗಿದ್ದೀರಾ? ಬನ್ನಿ, ಇವತ್ತು ನಮ್ಮ ಮಗಳ ಮದುವೆಯ ಕಾರ್ಯಕ್ರಮದ ಮೂರನೇ ಕಾರ್ಯಕ್ರಮ ಹಾಕ್ತಾ ಇದ್ದೀನಿ. ಇದು ನೋಡಿ ಕಾಣಿಸ್ತಾ ಇದೆಯಲ್ಲ, ಅರಿಶಿನ ಕುಂಕುಮದಲ್ಲಿ ಬರೆದಿದ್ದು, ಇದು ಕೇಲುಕುಂಬ ಅಂತ. ಇದು ಇದು ಕೇಲುಕುಂಬ, ಒಳಗಡೆ ಇದು ಮಡಿಕೆ, ಇದು ಅದ್ರ ಒಳಗಡೆ ಶಾಸ್ತ್ರ ಇರುತ್ತೆ. ಹಾಗೆ ಇದು ಅಕ್ಕಿಗೂಡು, ಹಾಗೆ ಕಳಸ ಕಾಣಿಸ್ತಾ ಇದೆ ಅಲ್ವಾ. ಹಾಗೆ ಇದ್ರ ಪಕ್ಕದಲ್ಲಿ ನಮ್ಮ ದೇವ್ರ ಮನೆ ಎಲ್ಲ ಆಗಿದೆ. ಇವಾಗ ಬನ್ನಿ, ಇದು ಕೇಲುಕುಂಬ ಎಲ್ಲ ತಗೊಂಬಂದು ನೋಡಿ ಇಲ್ಲಿ ಇಟ್ಟಿದ್ದಾರೆ, ಹಾಗೆ ರೆಡಿ ಮಾಡಿದ್ದಾರೆ. ಅರಿಶಿಣ ಶಾಸ್ತ್ರಕ್ಕೆ ಎಲ್ಲ ರೆಡಿಯಾಗಿದ್ದಾರೆ ಮುತ್ತೈದರು. ಈಗ ಮಡ್ಲಕ್ಕಿ ಹಾಕ್ಕೋಬೇಕು ಅವರು. ಸುಮ್ಮನೆ ಹಾಕ್ ಹಚ್ಚೋದಲ್ಲ, ಸುಮ್ಮನೆ ಅರಿಶಿಣ ಶಾಸ್ತ್ರ ಮಾಡೋದಲ್ಲ. ಇದಕ್ಕೆ ಐದು ಜನ ಮುತ್ತೈದರು ಹೆಸರಿಗೆ ತಗೊಂಡು ಅರ್ಶ್ ಅವರಿಗೆ ಮಡ್ಲಿಗೆ ತುಂಬಬೇಕು. ಮಡ್ಲಿಗೆ ಅಕ್ಕಿ ಮತ್ತು ಮಡ್ಲಿಗೆ ಏನು ತುಂಬ್ತೀವಿ, ಎಲೆ ಅಡಿಕೆ, ಬಾಳೆಹಣ್ಣು, ಕೊಬ್ಬರಿ, ಪುಟಾಣಿ ಎಲ್ಲ ಹಾಕಿಬಿಟ್ಟು ಮಡ್ಲು ತುಂಬ್ತಾರೆ. ಮಡ್ಲು ತುಂಬಿಕೊಂಡು ಐದು ಜನ ನಿಂತ್ಕೊತಾರೆ ಆ ಮಡ್ಲಿ ಇದು ಅರಿಶಿನ ಹಚ್ಚಲಿಕ್ಕೆ. ನೋಡಿ, ಮೇಲ್ಗಡೆ ಮನೆ, ಕೆಳಗಡೆ ಚಪ್ರ. ಇಲ್ಲಿ ಒಂದು ಕರಿ ಕಂಬಳಿ ಇದೆಯಲ್ಲ, ಆ ಕರಿ ಕಂಬಳಿ ಕೆಳಗಡೆ ಅಕ್ಕಿಯಿಂದ ಚೌಕ ಬರೆಯೋದು ಅಂತ ಬರೆದಿರ್ತಾರೆ, ಬರೆದಿರ್ತೀವಿ. ಬರೆದು ಅದ್ರ ಮೇಲೆ ಎಲೆ ಅಡಿಕೆ ಬಾಳೆಹಣ್ಣೆಲ್ಲ ಇಟ್ಟು ಅದ್ರ ಮೇಲೆ ಮದುಮಗಳಿಗೆ ನಮಸ್ಕಾರ ಮಾಡಿ ಮುಂಭಾಗದಿಂದ ಬಲಗಾಲಿಟ್ಟು ಕೂರಿಸ್ತೀವಿ. ಇವಾಗ ಒಬ್ಬೊಬ್ಬರೇ ಮುತ್ತೈದರು ಅರಿಶಿಣ ಹಚ್ತಾ ಇದ್ದಾರೆ. ಹೇಗೆ ಹಚ್ಚಬೇಕು, ಇದು ಇದೇ ಶಾಸ್ತ್ರ ಇದೆ. ಇದೇ ಥರ ಕೆಳಗಡೆಯಿಂದ ಕಾಲಿಂದ ತಗೊಂಡು ಮೇಲ್ ತಗೊಂಡು ಮುಖಕ್ಕೆ ತಗೊಂಡು ಮೇಲ್ ಮಾಡಬೇಕು ಅಂತ. ಆಮೇಲೆ ಇಳಿಸ್ಕೊಳ್ಳೋದು ಅಂತಲೂ ಬರುತ್ತೆ, ಅದನ್ನು ತೋರಿಸ್ತೀನಿ. ಇವಾಗ ನೋಡಿ, ನನ್ನ ತಂಗಿ ಮಗಳು, ನನ್ನ ದೊಡ್ಡ ಮಗಳು, ನಮ್ಮ ಅಕ್ಕಪಕ್ಕದವರು ಮತ್ತು ನಮ್ಮ ಬೀಗರು, ಇದು ನಮ್ಮ ದೊಡ್ಡ ಮಗಳು, ಎಲ್ಲರೂ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಇದು ಪೂರ್ತಿ ಚಪ್ರ ದಿನ ಶಾಸ್ತ್ರ ಇದಿಷ್ಟು ಇರುತ್ತೆ ನಮ್ಮನೇಲಿ. ನಮ್ಮಲ್ಲಿ ಒಂದೇ ದಿನ ಇದಿಷ್ಟು ಶಾಸ್ತ್ರ ಮಾಡ್ತೀವಿ ನಾವು. ಇವಾಗ ಅಕ್ಕ ಇದು ಎದುರುಗಡೆ ಮನೆಯವರು ಎಲ್ಲರೂ ಅವರು ಇವರು ಅಂತಲ್ಲ, ಫಸ್ಟ್ ಐದು ಜನಕ್ಕೆ ಮಾತ್ರ ಐದು ಜನ ಮಡ್ಲಕ್ಕಿ ಹಾಕ್ಕೊಂಡು ಐದು ಜನ ಹಾ ಅರಿಶಿನ ಹಚ್ತಾರೆ. ಆಮೇಲೆ ಎಲ್ಲರೂ ಹಚ್ಬೋದು. ಇದು ಕೇಲ್ಕುಂಬ ಅಂತ, ಇದ್ರ ಒಳಗಡೆ ನೀರಿರುತ್ತೆ. ನಾವು ನೀರು ತಗೋ ನೀರು ತಗೋ ತುಂಬ್ಕೊಂಡು ಬಂದ್ವಲ್ಲ, ನೀರು ತುಂಬೋದು ಶಾಸ್ತ್ರ ಅಂತ, ಅದು ತಂದಿದ್ದು ನೀರು ಇದ್ರೊಳಗೆ ಹಾಕಬೇಕು. ಅದು ನಾನು ತೆಕ್ಕೊಂಡಿಲ್ಲ, ವೀಡಿಯೋ ಮಾಡ್ಕೊಂಡಿಲ್ಲ. ಅದು ಚೆನ್ನಾಗಿರುತ್ತೆ ಅಲ್ಲಿ ಪೂಜೆ ಮಾಡ್ಕೊಂಡ್ಬಂದು ಇದಕ್ಕೆ ತುಂಬೋದು. ಹಾಗೆ ಇದನ್ನು ತಂದು ಇಲ್ಲಿ ಇಟ್ಕೊಂಡಿದ್ದಾರೆ. ಇದು ಮಡಕೆ ತುಂಬ ಹುಷಾರಾಗಿ ಇಟ್ಕೋಬೇಕು, ತುಂಬ ವರ್ಷದ್ದಿದು. ಹಾಗೆ ಇದರ ಒಳಗಡೆ ಇದಕ್ಕೆ ಅರಿಶಿಣ ಕುಂಕುಮದಲ್ಲಿ ಆ ಅಕ್ಷತೆಯನ್ನು ಬರೆದು ಅಕ್ಷತೆಗೆ ಅರಿಶಿಣ ಕುಂಕುಮ ಹಾಕಿ ಎಣ್ಣೆ ಹಾಕಿ ಕಲಿಸ್ಕೊಂಡು ಅದರ ಮೇಲೆ ಡಿಸೈನ್ ಬಿಡಿಸಿರ್ತಾರೆ ಕೆಲ್ಕುಂಬಕ್ಕೆ. ಹಾಗೆ ಎಲ್ಲ ನೋಡಿ, ನಾನು ಯಾವುದು ವೀಡಿಯೋ ಇಷ್ಟು ಈಗ ಮೂರು ಮೂರು ವೀಡಿಯೋ ಆಯ್ತು ಇವತ್ತಿಂದ ಸೇರಿ, ಒಂದು ವೀಡಿಯೋನು ನಾನು ಎಡಿಟ್ ಮಾಡಲಿಲ್ಲ. ನಾನು ಏನೇನು ಕ್ಲಿಪ್ ತೊಗೊಂಡಿದ್ದೆ ಅಲ್ಲ, ಅದನ್ನು ಹಾಗೆ ಹಾಗೆ ಹಾಕಿದ್ದೀನಿ, ಏನು ಅಂದ್ಕೋಬೇಡಿ. ಇವಾಗ ನಾನು ಹಚ್ತಾ ಇದ್ದೀನಿ ನೋಡಿ, ಎಲ್ಲರೂ ಹಚ್ಚಾಯಿತು. ನಮ್ಮ ತಂಗಿಯವರು, ಅತ್ತಿಗೆ ಎಲ್ಲರೂ ಹಚ್ಚಾಯಿತು. ಹಾಗೆ ಅಕ್ಕಪಕ್ಕದವರೇ ಜಾಸ್ತಿ ಜನ ಇದ್ದಿದ್ದು. ಎಲ್ಲರೂ ಪಾಪ ಖುಷಿ ಖುಷಿಯಿಂದ ಎಲ್ಲರೂ ಬಂದು, ಆದರೆ ಸುಮಾರು ಜನ ಹೋಗ್ಬಿಟ್ಟಿದ್ರು, ಉಳಿಲಿಕ್ಕೆ ಆಗೋದಿಲ್ವಲ್ಲ, ಕತ್ಲೆ ಆಗುತ್ತಲ್ಲ ಅಂದ್ಕೊಂಡು ಬೆಳಗ್ಗೆ ಬರ್ತೀವಿ ಅಂದ್ಕೊಂಡು ಎಲ್ಲ ಹೋಗ್ಬಿಟ್ಟಿದ್ರು ಮಲಗ್ಲಿಕ್ಕಂತ. ನಾವು ಇದು ಮಾಡೋಷ್ಟೊತ್ತಿಗೆ ಸುಮಾರು ಲೇಟ್ ಆಯಿತು.
ನೋಡಿ ಈಗ ಈ ಥರ ಐದು ಜನ ಐದು ಜನ ಮಡ್ಲಕ್ಕಿ ಏನು ಹಾಕ್ಕೊಂಡಿರ್ತಾರಲ್ಲ ಅವ್ರು ಮಾತ್ರ ಈ ಥರ ಅಂಬು ಹಿಡ್ಕೊಂಡು ಅಂಬಲ್ಲಿ ಮೇಲೆ ತೊಗೊಂಡು ಹೋದವು ಏರ್ಸೋದು ಅಂತೀವಿ ಇದಕ್ಕೆ, ಅರಿಶಿಣ ಏರ್ಸೋದು ಅಂತ, ಇಳಿಸೋದು ಅಂತ ಮಾಡ್ತಾರೆ. ಅದನ್ನು ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ ಅದು, ತುಂಬ ಚೆನ್ನಾಗಿರುತ್ತೆ ಅದು. ಅದು ಅವಾಗ ಹುಡುಗ ಬಂದಿರ್ತಾನೆ ಮದುವೆ ಆದಮೇಲೆ ಇಳಿಸೋದು ಅಂತ, ಮೈಲ್ಗೆ ಇಳಿಸೋದು ಅಂತ. ನೋಡಿ ಈ ಥರ ಕೆಲ್ಕುಂಬ ಡಿಸೈನ್ ಮಾಡಿದ್ದು. ಇವಾಗ ಇಷ್ಟು ಜನ ಮಡ್ಲಕ್ಕಿ ಹಾಕ್ಕೊಂಡು ಹಚ್ಚಿದವರು ಇವರು ಇಷ್ಟು ಜನ. ಇನ್ನು ಮಿಕ್ಕಿದ.